ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಮೃಣಾಲ್ ಠಾಕೂರ್ ತಾಯಿ ಜೊತೆ ಬಂದು ಮತದಾನವನ್ನು ಮಾಡಿದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪುತ್ರ ಮತದಾನವನ್ನ ಮಾಡಿರೋದು. ಕುಟುಂಬ ಸಮೇತ ಮತದಾನವನ್ನ ಮಾಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಬೆಳಗಾವಿ ತಾಲೂಕಿನ ವಿಜಯನಗರದಲ್ಲಿ ಮತದಾನವನ್ನ ಮಾಡಿದ್ದಾರೆ. ಮೃಣಾಲ್ಗೆ ತಾಯಿ ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಾಥ್ ನೀಡಿದರು. ಕುಟುಂಬಸ್ಥರ ಜೊತೆ ಬಂದು ಮತವನ್ನ ಚಲಾಯಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಮತದಾನವನ್ನು ಮಾಡಿದ್ರು, ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಇವ್ರ ಜೊತೆ ಇದ್ರು. ಬೆಳಗಾವಿ ತಾಲೂಕಿನ ವಿಜಯನಗರದಲ್ಲಿರುವಂಥ ಮತಗಟ್ಟೆಗೆ ಬಂದು ಸರತಿ ಸಾಲಲ್ಲಿ ನಿಂತು ಇವರು ಮತವನ್ನ ಚಲಾಯಿಸಿದ್ರು. ಗಮನಿಸ್ತಾ ಇರ್ಬೋದು ಮತಗಟ್ಟೆಯ ದೃಶ್ಯಾವಳಿಗಳನ್ನ.
ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ.
ಈ ಬಾರಿ ಮೃಣಾಲ್ ಠಾಕೂರ್ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಾ ಕಣದಲ್ಲಿದ್ದಾರೆ. ದೊಡ್ಡ ಮಟ್ಟದ ಸ್ಪರ್ಧೆ ಏರ್ಪಡುವಂಥ ಎಲ್ಲ ಚಾನ್ಸಸ್ಗಳು ಕೂಡ ಇದೆ. ಯಾಕಂತ ಹೇಳಿದ್ರೆ ಇವರ ವಿರುದ್ಧ ಸ್ಪರ್ಧೆಯನ್ನ ಮಾಡ್ತಾ ಇರೋದು ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಅವರು.
ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ.
ದೊಡ್ಡ ಮಟ್ಟದ ನಿರೀಕ್ಷೆ ಸರ್ವೇ ಸಾಮಾನ್ಯ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಮೃಣಾಲ್ ಹೆಬ್ಬಾಳ್ಕರ್ ಈಗ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಸರತಿ ಸಾಲಲ್ಲಿ ನಿಂತು
ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ.
ಹಕ್ಕನ್ನು ಚಲಾಯಿಸಿದ್ದಾರೆ ಮೃಣಾಲ್ ಹೆಬ್ಬಾಳ್ಕರ್. ಈ ಸಂದರ್ಭದಲ್ಲಿ ಅವರ ತಾಯಿ ಸಚಿವೆ ಆಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಅವರ ಜೊತೆಯಲ್ಲಿದ್ದರು. ಗಮನಿಸ್ತಾ ಇರ್ಬೋದು, ಕುಟುಂಬ ಸಮೇತರಾಗಿ ಬಂದು ತಮ್ಮ ಹಕ್ಕನ್ನ ಮೃಣಾಲ್ ಹೆಬ್ಬಾಳ್ಕರ್ ಚಲಾಯಿಸಿದ್ರು.
ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ. ಹಿಂದೆ ಬರ್ರಿ, ಪೂರ ಹಿಂದೆ ಬರ್ರಿ. ಏ ಅಣ್ಣ ರವೇನ, ಹಿಂದೆ ಬರ್ರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.